ನಮಸ್ಕಾರ ಕರ್ನಾಟಕ. ನಿನ್ನೆ ಇಪ್ಪತ್ತ್ಮೂರನೇ ತಾರೀಕು drone prathap ಅವ್ರಿಗೆ ಒಂದು ದುಬೈನ ಒಂದು ಹೋಟೆಲ್ನಲ್ಲಿ ಒಂದು ಪ್ರೋಗ್ರಾಮ್ ಇಟ್ಕೊಂಡಿದ್ರು. ತುಂಬ ಖುಷಿ ಆಯಿತು ಗುರು. ಮತ್ತು ಇನ್ನೊಂದು ಏನಪ್ಪ ಹೇಳ್ತೀನಿ ಅಂದರೆ ಸ್ನೇಹಿತರೆ, ಎಷ್ಟು ಕಚಡ ನನ್ನ ಮಕ್ಕಳು ಇರ್ತಾರೆ ಅಂದರೆ ಅಷ್ಟು ಕಚಡ ನನ್ನ ಮಕ್ಕಳು ಇರ್ತಾರೆ. ಎಷ್ಟು ಅವನಿಗೆ ಉರಿಸ್ಬೇಕು, ಎಷ್ಟು ಅವನಿಗೆ ಕುಗ್ಗಿಸ್ಬೇಕು, ತುಂಬ ಪ್ರಯತ್ನ ಪಟ್ಟರು. ಅವನ ಅಜ್ಜಿನ ಬಡಿಯ ಯಾವುದೂ ಆಗಲಿಲ್ಲ. ಮತ್ತು ಇನ್ನೂ ಒಂದು ಮಾತಿದೆ, ಏನಪ್ಪ ಅಂದರೆ ಮೊದಲು ಅವಮಾನ ಸ್ನೇಹಿತರೆ, ಆಮೇಲೆ ಅವನ ಅಜ್ಜಿ ಸನ್ಮಾನ ಅನ್ನೋದು drone prathap ಅವರ ಜೀವನದಲ್ಲಿ ಪ್ರೂವ್ ಆಗೋಯ್ತು. ಎಷ್ಟು ಎಷ್ಟು ನೊಂದಿಸಿದ್ರೋ ಅಷ್ಟೇ ಪ್ರೀತಿ ವಿಶ್ವಾಸ ಅವನ ಅಜ್ಜಿ ಸಿಕ್ಕಿದೆ ಇವಾಗ. ನನಗಂತೂ ಆ ಒಂದು ವಿಡಿಯೋ ನೋಡಿ ಸಿಕ್ಕಾಪಟ್ಟೆ ಖುಷಿ ಆಗೋಯ್ತು ಗುರು. drone prathap ಅವರು ನೆನ್ನೆ ದುಬೈನಲ್ಲಿ ಸಿಕ್ಕಾಪಟ್ಟೆ ಓಡಾಟ ಮಾಡಿದ್ದಾರೆ. ಒಂದು ಎರಡು ಮೂರು ವಿಡಿಯೋ ಕೂಡ ಇನ್ಸ್ಟಾದಲ್ಲಿ ಹಾಕಿದ್ರು. ಅದನ್ನೆಲ್ಲ ನೋಡಿ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನನಗೆ ಕೆಲವರು ಕೇಳ್ತಾರೆ, ನೀವು ಯಾಕೆ ಅವನಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ಅವನೊಬ್ಬ ಫ್ರಾಡು ಅಂತ. ಸರಿನಪ್ಪ, ಸ ಇಲ್ಲಿ ನಮ್ಮ ರಾಜಕೀಯ ವ್ಯವಸ್ಥೆಯಲ್ಲಿ ದಿನಕ್ಕೊಂದು ಸುಳ್ಳು ಹೇಳ್ಕೊಂಡು, ದರೋಡೆ ಮಾಡಿಕೊಂಡು, ಕೋಟ್ಯಾಂತರ ರೂಪಾಯಿ ಮೋಸ ಮಾಡಿಕೊಂಡು, ನಮ್ಮ ದುಡ್ಡುಗಳನ್ನೇ ತಿನ್ಕೊಂಡು ಓಡಾಡ್ತಾ ಇರೋ ಅಂಥವ್ರಿಗೆ ನಾವು ಜೈಕಾರ ಆಗ್ತಾ ಇದೀವಿ. ಇನ್ನೂ ಅಂಥ ನನ್ನ ಮಕ್ಕಳಿಗೆ ಓಟ್ ಹಾಕ್ತಾ ಇದ್ದೀವಿ. ಅಷ್ಟು ಸುಳ್ಳು ಹೇಳಿರೋರಿಗೆ ಏನೋ ಒಂದು ಆಗಿನ ಒಂದು ಪರಿಸ್ಥಿತಿಲಿ ಏನೋ ಒಂದು ಮಾತು ಸುಳ್ಳು ಹೇಳಿದಾನೆ ಅಂತ ಅನ್ಕೊಳ್ಳೋಣ, ಅದನ್ನೇ ಹಿಡ್ಕೊಂಡು ರುಬ್ತಿರಲ್ಲ. ಅವ್ನು ಕ್ಷಮೆ ಕೇಳಿದ್ರು ಬಿಡ ಬಿಡ್ತಾ ಇಲ್ಲ. ಮತ್ತು ಆ ಥರ ಯಾವ ಥರ ಕ್ಷಮೆ ಕೇಳಬೇಕು ಅಂತ ಒಂದ್ಸತಿ ಅವ್ನು ಯಾಕೆ ಬೋಳಿ ಮಕ್ಕಳು ಒಂದಷ್ಟು ಜನ ಅವರೇ, ಅವ್ನು ಇನ್ನೂ ಕ್ಷಮೆ ಕೇಳಿಲ್ಲ, ಅವ್ನು ಫ್ರಾಡು, ಅವ್ನು ಹಂಗೆ ಹಿಂಗೆ, ಅವನ ಅಜ್ಜಿ ನೀವೇ ಹೇಳ್ಬಿಡ್ರಪ್ಪ, ಅವ್ನು ವೀಡಿಯೋ ಮಾಡಿ ಹಾಕ್ಬಿಡ್ರಿ ಯಾವ ಥರ ಕ್ಷಮೆ ಕೇಳಬೇಕು ಅಂತ. ಅದನ್ನು ನಾವು ಅವ್ರಿಗೆ ತಲುಪಿಸ್ತೀವಿ, ಅದೇ ರೀತಿ ಕ್ಷಮೆ ಕೇಳಿಸ್ತೀವಿ. ಆಯ್ತೇನ್ರಪ್ಪ, ಅವಾಗಾದರೂ ನಿಮಗೆ ತೃಪ್ತಿ ಆಗುತ್ತಾ ನೋಡುವ. ಮತ್ತೆ ಸ್ನೇಹಿತರೆ, ನಿನ್ನೆ ಒಂದು ವಿಡಿಯೋ, ಆ ಸನ್ಮಾನ, ಆ ದುಬೈ ಕನ್ನಡಿಗರ ಪ್ರೀತಿ ನೋಡಿ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗೋಯ್ತು. ಮತ್ತೆ ಸ್ನೇಹಿತರೆ, ಅವರೆಷ್ಟೇ ಮೋಸ ಮಾಡಲಿ, ಏನೇ ಮಾಡಲಿ, ಗೆದ್ದಿರೋ ದುಡ್ಡನ್ನ ಅದು ಹತ್ತು ಲಕ್ಷನೇ ಇರ್ಬೋದು, ಸಣ್ಣ ಅಮೌಂಟೇ ಇರ್ಬೋದು, ನಮಗದು ದೊಡ್ಡ ಅಮೌಂಟು. ಒಂದಷ್ಟು ಬಡವರಿಗೆ ಹೆಲ್ಪ್ ಮಾಡ್ತಿದ್ದಾರೆ, ಸಾಕು ಗುರು. ಅವರ ಅಭಿಮಾನಿಗಳಿಗೆ, ಅವರ ಅಭಿಮಾನಿಗಳಿಗೆ ಆಗಿರೋದಕ್ಕೆ, drone prathap ಅವ್ರಿಗೆ ಅಭಿಮಾನಿಗಳಾಗಿರೋದಕ್ಕೆ ಒಂದು ಒಂದು ಸಾರ್ಥಕ ಆಗೋಯ್ತು ಅಂತಲೇ ಈ ಸಂದರ್ಭದಲ್ಲಿ ಹೇಳ್ಬೋದು ಗುರು, ಹೆಮ್ಮೆಯಿಂದ ಹೇಳ್ಬೋದು. ಮತ್ತು ಸ್ನೇಹಿತರೆ, ಈ ಒಂದು drone prathap ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೊಟ್ಟು, ಹಾಗೆ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಮಸ್ಕಾರ.